ನಮಸ್ಕಾರ. ನಾವು ಆನ್ಲೈನ್ನಲ್ಲಿ ಸಮಯ ಕಳೆಯುವಾಗ ನಾವು ಕೇವಲ ಬಳಕೆದಾರರು ಅಷ್ಟೇ ಅಲ್ಲ, ನಾವು ಸೈಬರ್ ಪ್ರಜೆಗಳಾಗ್ತಿದ್ದೀವಿ. ಹೌದು, ಆದರೆ ಏನಿದು ಸೈಬರ್ ಪ್ರಜೆ ಅಂದ್ರೆ? ಇದರ ನಿಜವಾದ ಅರ್ಥವಾದ್ರೂ ಏನು? ಬನ್ನಿ, ಸೈಬರ್ ಸಿಟಿಸನ್ಸ್ ಅನ್ನೋ ಪುಸ್ತಕದ ಆಧಾರದ ಮೇಲೆ ಈ ಹೊಸ ಪೌರತ್ವದ ಹಕ್ಕುಗಳು ಮತ್ತು ಜವಾಬ್ದಾರಿಗಳು ಏನು ಅಂತ ಇವತ್ತು ನೋಡೋಣ. ಮೊದಲಿಗೆ ಈ ಪ್ರಶ್ನೆಯನ್ನ ಕೇಳ್ಕೊಳ್ಳೋಣ. ಡಿಜಿಟಲ್ ಯುಗದಲ್ಲಿ ಪ್ರಜೆ ಆಗಿರೋದು ಅಂದ್ರೆ ಏನು? ಸುಮ್ಮನೆ ಆನ್ಲೈನಲ್ಲಿ ಇರೋದಾ ಅಥವಾ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ ಏನಾದರೂ ಇದೆಯಾ? ನಮ್ಮ ಇವತ್ತಿನ ವಿಶ್ಲೇಷಣೆಯ ಕೇಂದ್ರ ಬಿಂದುವೇ ಇದು. ನೋಡಿ, ನಾವು ಆನ್ಲೈನಲ್ಲಿ ಮಾಡೋ ಪ್ರತಿಯೊಂದು ಕೆಲಸ ಅದು ವೆರು ಟೈಮ್ ಪಾಸ್ ಅಲ್ಲ, ಅದೊಂದು ರೀತಿಯಲ್ಲಿ ಸಮಾಜದಲ್ಲಿ ಭಾಗವಹಿಸಿದ ಹಾಗೆ. ತಂತ್ರಜ್ಞಾನ ನಮ್ಮನ್ನ ಸಂಪರ್ಕಿಸೋ ರೀತಿಯನ್ನೇ ಬದಲಾಯಿಸ್ಬಿಟ್ಟಿದೆ ಅಲ್ವಾ? ಇದು ಹೊಸ ನಿಯಮಗಳು, ಹೊಸ ಸವಾಲುಗಳನ್ನ ಇಟ್ಟಿರೋ ಒಂದು ಡಿಜಿಟಲ್ ಸಮಾಜವನ್ನೇ ಸೃಷ್ಟಿ ಮಾಡಿದೆ. ಇಲ್ಲೇ ನೋಡಿ, ಒಂದು ಹೊಸ ತರಹದ ಪೌರತ್ವ ಹುಟ್ಕೊಂಡಿರೋದು. ಆದರೆ ಈ ಡಿಜಿಟಲ್ ಪೌರತ್ವ ಅನ್ನೋದು ಎರಡು ಬದಿಯಲ್ಲೂ ಹರಿತಾ ಇರೋ ಕತ್ತಿ ಇದ್ದ ಹಾಗೆ. ಒಂದು ಕಡೆ ಇಡೀ ಪ್ರಪಂಚದ ಜೊತೆ ನಮ್ಮನ್ನ ಕನೆಕ್ಟ್ ಮಾಡಿ ನಮಗೆ ಶಕ್ತಿ ಕೊಡುತ್ತೆ. ಆದರೆ ಇನ್ನೊಂದು ಕಡೆ ಅದೇ ಟೆಕ್ನಾಲಜಿ ನಮ್ಮ ಸ್ವಾತಂತ್ರ್ಯಕ್ಕೆ ದೊಡ್ಡ ಅಪಾಯವನ್ನು ತಂದೊಡುತ್ತೆ. ಕಂಟ್ರೋಲ್ ಮಾಡೋದು, ಸದಾ ನಮ್ಮ ಮೇಲೆ ಕಣ್ಣಿಡೋದು, ಇದೆಲ್ಲ ಅದರ ಕರಾಳ ಮುಖಗಳು. ಹಾಗಾದ್ರೆ ಆ ಕರಾಳ ಮುಖಗಳು ಯಾವುವು? ನಮ್ಮ ದೈನಂದಿನ ಡಿಜಿಟಲ್ ಲೈಫ್ನ ಆಚೆಗೆ ನಮಗೆ ಅರಿವೇ ಇಲ್ಲದ ಹಾಗೆ ನಮ್ಮ ಮೇಲೆ ಪ್ರಭಾವ ಬೀರುವ ಕೆಲವು ಗುಪ್ತ ಅಪಾಯಗಳು ಇವೆ. ಅವುಗಳ ಬಗ್ಗೆ ಈಗ ಸ್ವಲ್ಪ ವಿವರವಾಗಿ ನೋಡೋಣ. ಇದರಲ್ಲಿ ಮೊದಲನೇದು ಮತ್ತು ತುಂಬಾನೇ ಗಂಭೀರವಾದ ಅಪಾಯ ಅಂದ್ರೆ ಸಾಮೂಹಿಕ ಕಣ್ಗಾವಲು. ಅಂದ್ರೆ ನಾವು ಆನ್ಲೈನಲ್ಲಿ ಏನೇನ್ ಮಾಡ್ತೀವಿ ಅಂತ ನಿರಂತರವಾಗಿ ನಮ್ಮ ಮೇಲೆ ಒಂದು ಕಣ್ಣಿಡೋದು. ಇದು ನಮ್ಮ ಪರ್ಸನಲ್ ಪ್ರೈವಸಿ ಮತ್ತು ನಾಗರಿಕ ಸ್ವಾತಂತ್ರ್ಯದ ಬುಡವನ್ನೇ ಅಲ್ಲಾಡಿಸ್ಬಿಡ್ಬೋದು. ಯೋಚನೆ ಮಾಡಿ, ನಮ್ಮ ಡೇಟಾವನ್ನ ಸತತವಾಗಿ ಕಲೆಕ್ಟ್ ಮಾಡ್ತಾ ಹೋದ್ರೆ ಏನಾಗತ್ತೆ? ಅಧಿಕಾರ ವ್ಯಕ್ತಿಗಳ ಕೈಯಿಂದ ಜಾರಿ ದೊಡ್ಡ ದೊಡ್ಡ ಕಂಪನಿಗಳು ಮತ್ತು ಸರ್ಕಾರಗಳ ಕೈಗೆ ಹೋಗುತ್ತೆ. ಆಗ ವೈಯಕ್ತಿಕ ಗೌಪ್ಯತೆ ಅನ್ನೋದು ನಮ್ಮ ಹಕ್ಕಾಗಿ ಉಳಿಯಲ್ಲ, ಬದಲಿಗೆ ಅವರು ಕರುಣೆಯಿಂದ ಕೊಡೋ ಒಂದು ಸೌಲಭ್ಯ ಆಗ್ಬಿಡೋ ಸಾಧ್ಯತೆ ಇದೆ. ಎರಡನೇ ದೊಡ್ಡ ಅಪಾಯ ಇದೆಯಲ್ಲ, ಇದು ಇನ್ನೂ ಸೂಕ್ಷ್ಮ. ನಮ್ಮ ಡೇಟಾನೇ ಬಳಸಿ ನಮ್ಮ ನಿರ್ಧಾರಗಳ ಮೇಲೆ ಪ್ರಭಾವ ಬೀರುವ ತಂತ್ರ ಇದು. ಇದನ್ನ ವರ್ತನೆಯ ಕುಶಲತೆ ಅಂತ ಕರಿಬೋದು. ಅಂದ್ರೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮನ್ನ ಕಂಟ್ರೋಲ್ ಮಾಡೋದು. ಹಾಗಾದ್ರೆ ಇದರ ಕೊನೆಯ ಪರಿಣಾಮ ಏನಾಗಬಹುದು? ನೋಡಿ, ಈ ಡಿಜಿಟಲ್ ಮ್ಯಾನಿಪ್ಯುಲೇಷನ್ ಇದೆಯಲ್ಲ, ಇದು ನಮ್ಮನ್ನು ಆಕ್ಟಿವ್ ಸಿಟಿಸನ್ಸಿಂದ ಕೇವಲ ಪ್ಯಾಸಿವ್ ಕನ್ಸ್ಯೂಮರ್ಸ್ ಆಗಿ ಬದಲಾಯಿಸಿಬಿಡೋ ಅಪಾಯ ಇದೆ. ಅಲ್ಗಾರಿದಮ್ಗಳು ನಮಗೆ ಏನ್ ತೋರಿಸ್ಬೇಕು ಅಂತ ನಿರ್ಧಾರ ಮಾಡಿದಾಗ ನಮ್ಮ ಯೋಚನೆಗಳು, ನಮ್ಮ ಆಯ್ಕೆಗಳು ಎಲ್ಲವೂ ನಮಗೆ ಗೊತ್ತಿಲ್ಲದ ಹಾಗೆ ಬೇರೆಯವರ ಕಂಟ್ರೋಲ್ಗೆ ಹೋಗ್ಬಿಡುತ್ತೆ. ಸರಿ, ಇಷ್ಟೆಲ್ಲ ಸವಾಲುಗಳು ಇವೆ ಅಂತ ಹೆದರ್ಬೇಕಾಗಿಲ್ಲ. ನಾವು ಸುಮ್ಮನೆ ನಿಷ್ಕ್ರಿಯ ಬಳಕೆದಾರರಾಗಿ ಉಳಿಬೇಕಂತೇನೂ ಇಲ್ಲ. ಇದಕ್ಕೆ ಒಂದು ಪರಿಹಾರ ಇದೆ. ಅದುವೇ ಪ್ರಜ್ಞಾಪೂರ್ವಕವಾಗಿ ಒಬ್ಬ ಸೈಬರ್ ಪ್ರಜೆಯಾಗಿ ಬದಲಾಗೋದು.
ಹಾಗಾದ್ರೆ ಒಬ್ಬ ನಿಷ್ಕ್ರಿಯ ಬಳಕೆದಾರನಿಗೂ ಸಕ್ರಿಯ ಸೈಬರ್ ಪ್ರಜೆಗೂ ಇರೋ ವ್ಯತ್ಯಾಸವಾದ್ರೂ ಏನು? ನೋಡಿ, ಸಕ್ರಿಯ ಪ್ರಜೆಗಳು ಸುಮ್ಮನೆ ಟೆಕ್ನಾಲಜಿ ಬಳಸಲ್ಲ. ಅವರು ಅದನ್ನ ಪ್ರಶ್ನೆ ಮಾಡ್ತಾರೆ, ಅದರ ಜವಾಬ್ದಾರಿಯನ್ನ ಕೇಳ್ತಾರೆ ಮತ್ತೆ ತಮ್ಗೆ ಬೇಕಾದ ಹಾಗೆ ಅದನ್ನ ರೂಪಿಸೋಕೆ ಪ್ರಯತ್ನ ಪಡ್ತಾರೆ. ಸರಿ, ಹಾಗಾದ್ರೆ ಒಬ್ಬ ಸಕ್ರಿಯ ಸೈಬರ್ ಪ್ರಜೆ ಆಗೋದು ಹೇಗೆ? ನಮ್ಮ ಡಿಜಿಟಲ್ ಹಕ್ಕುಗಳನ್ನ ನಾವೇ ರಕ್ಷಿಸ್ಕೊಡೋಕೆ ಪ್ರತಿಯೊಬ್ಬರೂ ಫಾಲೋ ಮಾಡಬಹುದಾದ ಒಂದು ಸಿಂಪಲ್ ಆಕ್ಷನ್ ಪ್ಲಾನ್ ನೋಡೋಣ ಬನ್ನಿ. ಈ ಮೂರು ಸ್ಟೆಪ್ಸ್ ನಮ್ಮ ಡಿಜಿಟಲ್ ಸೇಫ್ಟಿಗೆ ಅಡಿಪಾಯ ಇದ್ದ ಹಾಗೆ. ಮೊದಲನೇದಾಗಿ VPN ತರಹದ ಟೂಲ್ಸ್ ಬಳಸಿ ನಮ್ಮನ್ನು ನಾವು ರಕ್ಷಿಸ್ಕೊಡೋದು. ಎರಡನೇದಾಗಿ ನಾವು ಶೇರ್ ಮಾಡೋ ಡೇಟಾ ಮೇಲೆ ಕಂಟ್ರೋಲ್ ಇಟ್ಕೊಡೋದು. ಮತ್ತು ಕೊನೆಯದಾಗಿ ಸುಳ್ಳು ಸುದ್ದಿಗಳನ್ನು ಗುರುತಿಸೋ ಮೂಲಕ ನಮ್ಮ ಯೋಚನೆಗಳನ್ನ ಸ್ವತಂತ್ರವಾಗಿಟ್ಕೊಳ್ಳೋದು. ನಮ್ಮ ಡಿಜಿಟಲ್ ಸ್ವಾತಂತ್ರ್ಯವನ್ನ ಮರಳಿ ಪಡೆಯೋಕೆ ಇವು ಕೆಲವು ದಾರಿಗಳು. ಆದರೆ ಒಂದು ವಿಷಯ ನೆನಪಿರ್ಲಿ, ವೈಯಕ್ತಿಕವಾಗಿ ನಾವು ಎಷ್ಟೇ ಕ್ರಮ ತಗೊಂಡ್ರೂ ಅದು ಸಾಕಾಗಲ್ಲ. ನಿಜವಾದ ಬದಲಾವಣೆ ಆಗ್ಬೇಕಂದ್ರೆ ಇಡೀ ಸಮಾಜದ ಎಲ್ಲ ಕಡೆಯಿಂದಲೂ ಪ್ರಯತ್ನ ಬೇಕು. ಟೆಕ್ನಾಲಜಿ ಪ್ರೊಫೆಷನಲ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಕಾನೂನು ಮಾಡೋರಿರ್ಬೋದು, ಪ್ರತಿಯೊಬ್ಬರಿಗೂ ಇದರಲ್ಲಿ ಒಂದು ದೊಡ್ಡ ಜವಾಬ್ದಾರಿ ಇದ್ದೇ ಇದೆ. ನಾವು ಒಬ್ಬೊಬ್ಬರಾಗಿ ಮತ್ತು ಒಂದು ಗುಂಪಾಗಿ ತಗೊಳ್ಳೋ ನಿರ್ಧಾರಗಳೇ ನಮ್ಮ ಡಿಜಿಟಲ್ ಸಮಾಜದ ಭವಿಷ್ಯವನ್ನ ನಿರ್ಧರಿಸುತ್ತೆ. ಇದು ಯಾರೋ ಒಬ್ಬರ ಜವಾಬ್ದಾರಿಯಲ್ಲ, ಇದು ನಮ್ಮೆಲ್ಲರ ಸಾಮೂಹಿಕ ಜವಾಬ್ದಾರಿ. ನಮ್ಮ ಡಿಜಿಟಲ್ ಭವಿಷ್ಯವನ್ನ ಚೆನ್ನಾಗಿ ರೂಪಿಸ್ಬೇಕಂದ್ರೆ ನಾವು ಮೂರು ಮುಖ್ಯ ದಾರಿಗಳನ್ನ ನೋಡಬೇಕು. ಒಂದು, ಈ ಡೇಟಾ ಕಲೆಕ್ಷನ್ ಬಗ್ಗೆ ಎಲ್ಲರಲ್ಲೂ ಜಾಗೃತಿ ಮೂಡಿಸೋದು. ಎರಡು, ಡಿಜಿಟಲ್ ಹಕ್ಕುಗಳಿಗಾಗಿ ಹೋರಾಡೋ ಸಂಸ್ಥೆಗಳಿಗೆ ಸಪೋರ್ಟ್ ಮಾಡೋದು. ಮತ್ತು ಮೂರು, ಟೆಕ್ನಾಲಜಿಯಲ್ಲಿ ಹೊಸತೇನಾದ್ರೂ ಬಂದ್ರೆ ಅದು ನೈತಿಕತೆಯ ದಾರಿಯಲ್ಲೇ ಇದೆ ಅಂತ ಖಚಿತಪಡಿಸ್ಕೊಳ್ಳೋದು. ಕೊನೆದಾಗಿ ಹೇಳೋದಾದ್ರೆ, ಈ ಪುಸ್ತಕದ ಮುಖ್ಯ ಸಂದೇಶ ತುಂಬಾನೇ ಸ್ಪಷ್ಟವಾಗಿದೆ. ನಿಜವಾದ ಸೈಬರ್ ಪ್ರಜೆಗಳಾಗಬೇಕಂದ್ರೆ ನಾವು ಸುಮ್ಮನೆ ಟೆಕ್ನಾಲಜಿ ಬಳಸಿದ್ರೆ ಸಾಲದು. ಅದರ ಬಗ್ಗೆ ಪ್ರಶ್ನೆ ಮಾಡಬೇಕು, ಜವಾಬ್ದಾರಿ ಕೇಳಬೇಕು ಮತ್ತು ನಮ್ಮ ಡಿಜಿಟಲ್ ಸ್ವಾತಂತ್ರ್ಯವನ್ನ ಪ್ರಜ್ಞಾಪೂರ್ವಕವಾಗಿ ನಾವೇ ರಕ್ಷಿಸ್ಕೋಬೇಕು. ಹಾಗಾಗಿ ಈ ಇಡೀ ವಿಶ್ಲೇಷಣೆಯ ಕೊನೆಯಲ್ಲಿ ಒಂದು ದೊಡ್ಡ ಪ್ರಶ್ನೆ ಹಾಗೇ ಉಳಿಯುತ್ತೆ. ನಾವು ಬಳಸ್ತಿರುವ ತಂತ್ರಜ್ಞಾನ ಪ್ರಜಾಪ್ರಭುತ್ವಕ್ಕೆ ಸಹಾಯ ಮಾಡ್ತಿದೆಯಾ ಅಥವಾ ಅದನ್ನೇ ದುರ್ಬಲಗೊಳಿಸ್ತಿದೆಯಾ? ಈ ಪ್ರಶ್ನೆಗೆ ಉತ್ತರ ಅದು ನಮ್ಮೆಲ್ಲರ ಆಯ್ಕೆ ಮತ್ತು ನಮ್ಮ ಕೆಲಸಗಳ ಮೇಲೆ ನಿಂತಿದೆ.